ಡಮಾಲ್ ಡಿಮಿಲ್ ಡಕ್ಕ, ನಮ್ಮ ಅವ್ವನ ಸಸಿ ನೀನ ಪಕ್ಕ.
ಮುಂಜಾನೆನ ಹಸನ್ ಮಾಡಿ ನೆನೆ ಹಾಕ್ಬೇಕಂದ್ರೆ ಆಗ್ಲಿಲ್ಲ. ಇನ್ನು ನಾಳೆ ನೆನೆ ಹಾಕೋದಕ್ಕತ್ತೆ ಏನ ಮತ್ತೆ ಈಗ ಹಾಕಿದ್ರೆ ಎಲ್ಲ ಆಗ್ಬೇಕು, ನಾಳೆ ಮಾಡಕ್ ಆಗೋದಿಲ್ಲ. ಅದಕ್ಕೆ ನಾಳೆ ಮುಂಜಾನೆ ದೌಡ್ ಹಾಕಿದ್ನಿ ಅಂದ್ರೆ ಸಂಜೆ ಮುಂದೆ ರುಬ್ಬೆ ಮುಂಜಾನೆ ದಾಸಿ ಮಾಡಕ್ ಬರ್ತೈತೆ ನಾಡ್ದು. ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಶ್ರೀ. ಯಾಕ ನೀಲ ಆರಾಮಿಲ್ಲನ? ಯಾಕ ಕೆಮ್ಮಕತ್ತಿಯಲ್ಲ? ಬಾ ತಗ್ ಬಾ, ಕುಂದ್ರ ಬಾ. ಯಾಕ ಒಂದ್ ಮುಂಜಾಳೆಯಿಂದ ತಲಿ ಹೊಡತಾ ಅಂದ್ರ ಹೊಡತ, ಯವ್ವ ಯವ್ವ ಒಂದ್ ಅಳತಿ ಹೊಡ್ಯಾಕತ್ತೈತಿ ನೋಡ್. ನೆಗಡಿ ಏನಾರ ಬರುವಂಗ ಕಾಣ್ತೈತಿ, ಕೆಮ್ಮನು ಹತ್ತೈತಿ ನೋಡ್ ಹಂಗ. ಹೌದಲ್ಲ, ಎಟ್ ಕೆಮ್ಮಕತ್ತಿ? ಒಟ್ಟ ಶುಂಠಿ ಚಾರ ಮಾಡ್ಕೊಂಡ್ ಕುಡಿಬಾರ್ದನ್, ಕಮ್ಮಕ್ಕಿತ್ತು. ನಾನು ಕಮ್ಮಕದ್ ಬಿಡ ಹಂಗಾರ ಅಂತ ಹೇಳಿ ವಿಕ್ಸ್ ಹಚ್ಕೊಂಡು ಮಕ್ಕೊಂದನ. ಅದ ಹೇಳದ್ರೊಳಗ ನೆಗಡಿ ಕೆಮ್ಮ ಎರಡು ಬೆನ್ ಹತ್ಬಿಟ್ಟೈತಿ ನೋಡು. ಅದ ನಾನು ಒಟ್ಟ ಅದನ್ನ ಮಾಡ್ಕೋಬೇಕಂತ ಅನ್ನಿ, ಶುಂಠಿ ಚಾ ಮಾಡ್ಕೊಂಡ್ ಕುಡಿದ್ರ ಆ ತಡಿ ಒಟ್ಟ ಗಂಟ್ಲು ಸರಳ ಆಕೈತಿ ಅಂತ ಹೇಳಿ ಎದ್ದ ನೋಡ್ತನು, ಶುಂಠಿನೇ ಇಲ್ಲ. ಅದಕ್ಕ ಒಟ್ಟ ಇಸ್ಕೊಂಡು ಹೋದ್ರ ಆತಂತೆ ಬಂದ್ ನೋಡ್ರಿ. ಐತನ್ರಿ ಒಟ್ಟ ಶುಂಠಿ? ಇದ್ರ ಕೊಡ್ರಿ ಒಟ್ಟ. ಐತ್ ತಡಿ, ಮೊನ್ನೆ ಸಂತ್ಯಾಗ ತಂದಿದ್ ನಾ, ಬಾಳಕ ಉಪಯೋಗ ಮಾಡೇ ಇಲ್ಲ ಅದನ್ನ. ಇನ್ನ ಹಂಗೈತಿ, ಕೊಡ್ತೀನಿ ತಡಿ. ಕೊಡೋದ್ಯಾಕ ಮತ್ತೆ, ಇಲ್ಲೇ ಮಾಡ್ತೀನಿ ಕುಂದ್ರ ಒಟ್. ನಾನಟ್ ಕುಡಿತೀನಿ, ನೀನಟ್ ಕುಡಿಯುವಂತೆ. ಮತ್ತೆ ಮನೆಗೆ ಹೋಗಿ ಎಲ್ಲಿ ಮಾಡ್ಕೊಂಡು ಕುಂದಿರ್ತಿ? ನಾನ ಮಾಡ್ತೀನಿ ಕುಂದ್ರಿ ಇಲ್ಲೇ. ಬೇಡ ಬೇಡ ವೈನಿ, ಮತ್ತೆ ನೀವ್ಯಾಕೆ ಎದ್ದೇಳ್ತೀರಿ? ನನಗೆ ಒಟ್ಟು ಕೊಡ್ರಿ, ನಾನು ಮನೆಗೆ ಹೋಗಿ ಕುಟ್ಟಿ ಹಾಕಿ ಮಾಡ್ಕೊಂಡು ಕುಡಿತೀನಂತೆ. ನಿಮ್ಮ ಕೆಲಸ ಮಾಡ್ರಿ ಪಾಪ ನೀವು. ಅಯ್ಯ ಇರುವಂತ ತಡಿ, ಏನಾತು ಮಾಡ್ಕೊಡ್ತಾನೆ. ಎಂತ ಜೋರ್ ನೆಗಡಿ ಐತಿ, ಕುಂದ್ರ ಒಟ್ಟು ಮಾಡ್ಕೊಡ್ತಾನೆ, ಅದಕ್ಕೇನಂತೆ. ಅಲ್ಲ ಪಾಪ ನೀವು ಕೇಸ್ ಮಾಡಾಕತ್ತೀರಿ, ಬಿಟ್ಟು ಹೇಳೋದಾಕೈತೆ ಏನ, ಅದಕ್ಕೆ ನಾನ ಅಲ್ಲೇ ಮಾಡ್ಕೊಂಡು ಕುಡಿತೀನಿ, ಒಟ್ಟ ಕೊಟ್ಟು ಬಿಡ್ರಲ್ಲ. ಏ ತೆಗಿಯತ್ತಾಗ ಹೊಳ್ಳಿ ಬಂದು ಹಸ್ ಮಾಡಕ್ ಬರುದಿಲ್ಲನ? ಕುಂದ್ರ ಒಟ್ಟು ಮಾಡ್ಕೊಂಡ್ ಬರ್ತೀನಿ. ಎಷ್ಟೊತ್ತಕತ್ತೆ ಚಾ ಮಾಡೋದು? ಕುಂದ್ರ. ನೀಲ ಬಾಯ್ ತಗ ಒಳಗೆ ಎದ್ದು. ಹೊರಗೆ ನೋಡಿಲ್ಲ ಎಂತ ಗಾಳಿ ತಣ್ಣಗ, ಒಳಗ್ ಕುಂದ್ರ ಬಾಯ್ ತಗ. ಇಲ್ಲ, ಮಕ್ಕೊಂಡಿದ್ನಲ್ಲ ಅದ ತುಂಬ ಹೊಚ್ಕೊಂಡ ಒಟ್ಟ ಕಾವಾದಂಗ ಅನ್ಸಾತೈತಿ ತೋರಿ, ಇಲ್ಲೇ ಕುಂದಿರ್ತಾನೆ. ಕಾವಾದಟ್ಟ ಚಲೋ ಒಳಗ್ ಬೆವ್ರು ಬರ್ಲಿ, ಅದಕ್ಕೆ ಎದ್ ಬಾಯ್ ತಗ, ಒಳಗ್ ಕುಂದ್ರ ಬಾ, ಗಾಳಿ ಕುಂದ್ರಬೇಡ ಅಲ್ಲಿ. ಬೇಡ ಬೇಡ, ಇಲ್ಲೇ ಕುಂದಿರ್ತೀನಿ ಹೋರಿ. ಮತ್ತೆ ಇಲ್ಲಿ ಅಕ್ಕಿ ಅದು ಹಾಕಿರಿ, ನಾಯಿಗಳದು ಬರ್ತಾವ. ಇಲ್ಲ ಯಾರ ಆಡ ಬಿಟ್ಕೊಂಡು ಹೋದ್ರೆ ಯಾರು ಇಲ್ದಂಗ ಆಕತಿ ಇಲ್ಲಿ. ಹೇಳಿದ್ರೆ ಕೇಳುದಿಲ್ಲ ಯವ್ವ ಯವ್ವ ನೀ. ಗಾಳಿ ಕುಂದ್ರಬೇಡ ಅಂದ್ರು ಕುಂದಿರ್ತಾನಂತಿ ನೋಡು. ಆತು ತಡಿ, ಒಟ್ಟು ಮಾಡ್ಕೊಂಡಕಿನ ಬರ್ತೀನಿ. ಎಂತ ಜೋರ್ ನೆಗಡಿ ಬಂತ ಯವ್ವ ಯವ್ವ. ನಿನ್ನೆರ ಆರಾಮಿದ್ ನೋಡು, ಮುಂಜಾನೆ ಒಟ್ಟು ಆರಾಮಿದ್ನಿ. ಒಟ್ಟು ತುಂಬ ಹೊತ್ಕೊಂಡ್ ಮಕ್ಕಳನ್ನ ತೀರಾ ಜಡ್ಡಿಗೆ ಬಂದಂಗ ಆಗೈತಿ.
ಎಲ್ಲಾರ್ಗಿ ನಮಸ್ಕಾರ ರೀ. ಹೆಂಗದೀರಿ? ಎಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಾವು ಎಲ್ಲ ಆರಾಮದೀವಿ. ಕರೆ ಒಟ್ಟ ನನಗೆ ನೆಗಡಿ ಬಂದಂಗ ಆಗೈತೆ ನೋಡ್ರಿ. ಯಾರೆಲ್ಲ ನಮ್ಮ ವಿಡಿಯೋ ಹೊಸ್ದಾಗಿ ನೋಡಾಕತ್ತೀರಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಮತ್ತು ಹಂಗೆ ಈಗಾಗಲೇ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡಿ ಲೈಕು, ಕಮೆಂಟು, ಶೇರ್ ಮಾಡಿ ಸಪೋರ್ಟ್ ಮಾಡಕತ್ತೀರಲ್ಲ, ಅವ್ರಿಗೆಲ್ಲ ಭಾಳ thanks ಹೇಳ್ತೀನಿ ರೀ. ಖುಷಿ ಆತೈತಿ. ಹಿಂಗೆ ಯಾವಾಗಲೂ ನಿಮ್ಮ ಸಪೋರ್ಟ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ ರೀ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ನೀವು ಒಟ್ಟ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಲ್ಲ, ಸಪೋರ್ಟ್ ಮಾಡ್ತಿರಲ್ಲ. ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಒಂದು ಲೈಕ್ ಕೊಡ್ರಿ. ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡೇ ತಿಳಿಸ್ರಿ. ತಗೋನಿಲ್ಲ, ಹಿಡಿ, ಚಾ ಕುಡಿ. ಶುಂಠಿ ಚಾ ಗಮ್ ಅನ್ನಕತ್ತೈತಿ ನೋಡ್ರಿ. ಇದ್ರ ವಾಸ ತಗೊಂಡ್ರ ನಮ್ಮ ಮೂಗಿಗೆ ಸರಳ ಆಗತೈತಿ. ಯವ್ವಾ, ನಾವಲ್ಲೇ ಮಾತಾಡಕ್ ಬರವಲ್ತಲ್ಲ, ಅದೆಂತ ನೆಗಡಿ ಬಂದೈತೆ ನಿನಗ? ಕುಡಿ ಕುಡಿ, ಬಿಸಿ ಇರುತ್ತಲೇನ, ಕುಡಿ. ಮೂಗ ಗಂಟ್ಲ ಎರಡು ಸರಳ ಅದು ನೋಡ್ರಿ. ಆಗ ಮುಂಜಾನೆಗ ಒಟ್ಟ ಇಟ್ಟು ಮಾಡ್ಕೊಂಡು ಕುಡ್ದಿದ್ದಂದ್ರೆ ಇಟ್ಟು ಜೋರು ಬರ್ತಿದ್ದಿಲ್ಲ ಏನ. ನಾನು ಕಡಿಮೆ ಕದಿ ಬಿಡ ಹಂಗಾತ್ರ ಅಂತೇಳಿ ತುಂಬ ಹಚ್ಕೊಂಡು ಮಕ್ಕೊನಿ. ಆ ತುಂಬ ಹಚ್ಕೊಂಡು ಮಕ್ಕೊಳನ ಇಟ್ಟ ಒಂದಾಳ್ತಿ ಬೆನ್ನ ಹತ್ಬಿಟ್ಟೈತೆ ನೋಡ್ರಿ, ಅಷ್ಟು ಜೋರು ಬಂದ್ಬಿಟ್ಟೈತಿ. ಆಗ ದೌಡ್ ಮಾಡ್ಕೊಂಡು ಕುಡ್ದಿದ್ದೆ ಅಂದ್ರೆ ಮುಂಜಾನೆ ಇಂತ ಜೋರ್ ಬರ್ತಿದ್ದಿಲ್ಲ ಅದ. ಗಂಟ್ಲು ಕೆರ್ಸುತ್ತಲೇನ ಶುಂಠಿ ಜಜ್ಜಿ ಹಾಕಿ ಚಾ ಮಾಡ್ಕೊಂಡು ಕುಡ್ದು ಬಿಡ್ಬೇಕು. ಅಟ್ಟ ಮಾಡ್ಬೇಕಿತ್ತು, ನಾನು ಮಾಡ್ಲಿಲ್ಲ. ಇನ್ನು ಜ್ವರ ಬಂದ ಒಂದ್ ಮಾತಿಗೆ ದೌಡ್ ಸರ್ದಾವನ್ರಿ. ಇದು ನೆಗಡಿ ಐತಲ್ಲ, ಇದು ದೌಡ್ ಸರಿದಿಲ್ಲ ಒಟ್ಟ. ಅದು ಕರೆ ಅನ್ ಕುಂದ್ರ. ಇವ ಸಕ್ಕಿ ಹಸ್ ಮಾಡ್ತೀನಿ, ಮಾತು ಹೊತ್ತಕತಿ. ಆಕಿ ಖಾಲಿ ಆಗ್ಯಾವನ್ರಿ, ಕೊಡ್ರಿ ನಂಗೊಂದ್ ಮರ, ನಾನು ಸಸ್ ಮಾಡ್ತೀನಂತ. ಬೇಡ ಬೇಡ, ಅದಾವ ಅಕ್ಕಿ. ನಾನು ದಾಸಿ ಮಾಡಕ್ ಹೊಸ ನೆನೆ ಹಾಕಿದ್ರ ಆ ತಡಿ ಅಂತೇಳಿ ಹಸನ್ ಮಾಡಾಕತ್ತಿದ್ನಿ. ಸೂಜಿ ಎಷ್ಟ್ ದಿನ ಆತ ದಾಸಿ ಮಾಡಂತ ಅನ್ನಕತ್ತಿ, ನಾನು ಮಾಡಿದ್ದೇ ಇಲ್ಲ. ಅದಕ್ಕೆ ಒಟ್ಟ ಹಸನ್ ಮಾಡಿ ನೆನೆ ಹಾಕನು ತಡಿ ಅಂತ ಹೇಳಿ ಮಾಡಾಕತ್. ಬಾಳ ಇಲ್ಲ ಈ ಹೊಸ ಮಾಡೋದು. ಹೌದನು? ಮತ್ತೆ ಈಗ ಹಸನ್ ಮಾಡಿ ಯಾವಾಗ ನೆನೆ ಹಾಕಾರ ಅವನ? ಆಕಿ ಮುಂಜಾನೆನ ನೆನೆ ಇಡು, ನಾಳೆ ಮಾಡುವಂತೆ ಅಂತ ಹೇಳಿದ್ಲು ನನಗ. ನಾನು ಅಡಿಗೆ ಮಾಡುದು ರೊಟ್ಟಿ ಮಾಡೋದು ಗದ್ದಲ್ದಾಗ ನೆನಪೇ ಆಗಿಲ್ಲ, ಮರ್ತ ಬಿಟ್ಟನ. ಅದಕ್ಕೆ ಈಗ ಹಸನ್ ಮಾಡಿ ನಾಳೆ ನೆನೆ ಇಟ್ಟ ನಾಡ್ದ ಮಾಡೋದು. ಯಾಕಾಗಲ್ತ ಕಡ್ರಿ. ಈ ದಾಸಿ ಮಾಡಿದ್ರೆ ಕೆಲಸ ಬಾಳ ಯವ ಯವ. ಇನ್ನ ರೊಟ್ಟಿ ಪಲ್ಯ ಮಾಡಿ ತೆಗೆದು ಬೇಷ್ ಆತಾಗ. ಈ ದಾಸಿ ಮಾಡಿದ್ರೆ ಒಂದಿನ ಅದಕ್ಕೆ ಹಿಡ್ದಕತಿ, ಬೇರೆ ಕೆಲಸನ ಆಗುದಿಲ್ಲ. ಆಗ ಹೋಗ್ಯಾರಲ್ಲ ಇವ್ರು, ಇನ್ನೂ ಬಂದಿಲ್ಲನ್ರಿ? ಎಟ್ಟೊತ್ ಮಾಡ್ಯಾರ ನೋಡಿ, ಇನ್ನೂ ಬಂದೇ ಇಲ್ಲ. ಯಾಕೆ ನಿಂದಿರ್ಬೇಕು? ಸರಿ ದಾರಿ ಬಿಡು. ನಿಂಗೆಲ್ಲ ಮಾಡೋದು ಸರಿ ಅಲ್ಲ ನೋಡು. ನಮ್ಮವ್ವ ನಮ್ಮಪ್ಪ ಅದಾರ, ಮೇನಾಗಿ ನಮ್ಮ ಅಣ್ಣ ಅದಾನ. ನೋಡಿದ್ರೆ ಏನ್ ಅನ್ಕೊಳಂಗಿಲ್ಲ ಅವ್ರು ನಮ್ಮ ಬಗ್ಗೆ. ನಿಂಗೆಲ್ಲ ಮಾಡೋದು ಸರಿ ಅಲ್ಲ ನೋಡು. ಸೂಜ್ ಮುಂದೆ ಹೊಳ್ಳಿ ಬಂದ್ಲಂದ್ರ ನಿನಗ ಪ್ರಾಬ್ಲಮ್ ಆಕೈತಿ ನೋಡು. ಸರಿ ದಾರಿ ಬಿಡು.
ಯಾಕಂದ್ರ ನಿನ್ ಕುಟ್ಟ ಒಟ್ಟು ಮಾತಾಡ್ಬೇಕು. ಸರಿನಾ ತಪ್ಪ ವಿಚಾರ ಮಾಡೋದು ಬೇಡ ಈಗ. ನಮ್ಮ ಅತ್ತಿ ನಮ್ಮ ಮಾವ ನೋಡಿದ್ರೆ ಏನು ಅನ್ಕೊಳಂಗಿಲ್ಲ ಬಿಡು ಅವ್ರು. ಇನ್ನು ನಮ್ಮ ದೋಸ್ತ್ ಅವ ಅತ್ತಾಗದಂತ ತಗೋ, ಗಾಡಿ ರಿಪೇರಿ ಮಾಡಕತ್ತ, ನಾವೇನು ನೋಡುದಿಲ್ಲ. ನೋಡಿದ್ರು ಅವನು ಏನು ತಿಳ್ಕೊಳಂಗಿಲ್ಲ ತಗೋ, ಅದೆಲ್ಲ ವಿಚಾರ ಮಾಡ್ಬೇಡ. ನಿನ್ ಕುಟ ಒಟ್ಟು ಮಾತಾಡ್ಬೇಕಾಗೈತಿ, ನಿಂದ್ರು.
ಅಲ್ಲ, ನಿಂಗೊಂದ್ ಮಾತು ಕೇಳ್ತೀನಿ. ಫ್ರೆಂಡ್ ತಂಗಿ ಜೊತೆನ ಈ ತರ ಎಲ್ಲ ಮಾತಾಡ್ತೀಯಲ್ಲ ನೀನ, ನಿನ್ನ ಫ್ರೆಂಡಿಗೆ ಗೊತ್ತಾದ್ರೆ ಎಷ್ಟು ಬೇಜಾರ್ ಮಾಡ್ಕೊತಾನ, ಏನೆಲ್ಲ ಆಕತ್ತಂತ ಸ್ವಲ್ಪ ಆದ್ರೂ ವಿಚಾರ ಮಾಡಿಯಾ ನೀನ? ಫಸ್ಟ್ ಆಫ್ ಆಲ್ ಫ್ರೆಂಡ್ ತಂಗಿ ಜೊತೆ ಈ ತರ ಎಲ್ಲ ನಡ್ಕೊಳ್ಳೋದ ತಪ್ಪು, ಅದು ಗೊತ್ತೈತಾ ನಿನಗ?
ನಾನು ನನಗೆ ಗೊತ್ತಿದ್ದಂಗೆ ನಾ ಏನು ಯಾವ ಕೆಟ್ಟ ರೀತಿಯೊಳಗೂ ನಡ್ಕೊಂಡಿಲ್ಲ ಬಿಡು.
ಓಹ್, ಅಯ್ಯೋ ದೇವ್ರೆ, ನಾನು ಹೇಳ್ತಿರೋದು ಫ್ರೆಂಡ್ ತಂಗಿನ ಪ್ರೀತಿ ಮಾಡ್ತೀನಿ ಅನ್ನೋದು ಸರಿ ಅಲ್ಲ ಅಂತ.
ಇರ್ಬೋದು, ಫ್ರೆಂಡ್ ತಂಗಿ ಪ್ರೀತಿ ಮಾಡ್ತಾನ ಅನ್ನೋದು ತಪ್ಪೇ, ಒಪ್ಕೊಳ್ತನ. ಆ ಥರ ಸರಿ ಅಲ್ಲ. ಆದ್ರೆ ನಾ ಎಲ್ಲೇ ಫ್ರೆಂಡ್ ತಂಗಿ ಪ್ರೀತಿ ಮಾಡಕತ್ತನ? ಇಲ್ಲ, ನಾ ಪ್ರೀತಿ ಮಾಡಿರೋ ಹುಡುಗಿ ಅಣ್ಣನ ನಾ ಫ್ರೆಂಡ್ ಮಾಡ್ಕೊಂಡನ.
ಎರಡು ಒಂದೇ ಅಲ್ಲ? ಅಲ್ಲ, ಎರಡು ಒಂದೇ, ನೀನ್ ಬೇರೆ ಬೇರೆ ಅನ್ಕೊಂಡಿಯಾ?
ಏ ಇಲ್ಲ ಇಲ್ಲ, ಅವೆರಡು ಬೇರೆ ಬೇರೆ. ಅದಂಗೆ ಒಂದಾಕತಿ? ಈಗ ಹೇಳ್ತೀನಿ ಕೇಳು. ನಾನು ರಾಜ ಮೊದ್ಲ ಫ್ರೆಂಡ್ ಇದ್ದು ಹಿಂದಾಗಡಿ ನಿಮ್ಮ ಮನೆಗೆ ಬಂದು ನೀನು ನೋಡಿ ಇಷ್ಟಪಟ್ಟು ಲವ್ ಮಾಡಿದ್ರೆ ಅದು ತಪ್ಪು, ಫ್ರೆಂಡ್ ತಂಗಿ ಲವ್ ಮಾಡಿದಂಗೆ ಆಕಿತ್ತು, ಅದನ್ನ ಒಪ್ಕೋತಾನೆ. ಆದ್ರೆ ಇಲ್ಲೇ ನಾನು ನಿನ್ನ ಮೊದಲ ನೋಡಿ ಇಷ್ಟಪಟ್ಟು ಪ್ರೀತಿ ಮಾಡಿದ ಮ್ಯಾಲ ನಿಮ್ಮ ಮನೆಗೆ ಬರ್ಬೇಕನ್ನೋ ಕಾರಣಕ್ಕೆ ರಾಜನ್ ಕೂಟ ದೋಸ್ತಿ ಮಾಡಿದ್ದೆ. ಹಂಗಂತ ಹೇಳಿ ಮೋಸ ಏನು ಮಾಡಕತ್ತಿಲ್ಲ, ನಮ್ಮ ದೋಸ್ತಿ ಎಲ್ಲ ಚಲೋನ ಐತಿ, ಅದು ಬೇರೆ ಪ್ರಶ್ನೆ. ಹಿಂಗಿದ್ದಾಗ ದೋಸ್ತನ ತಂಗಿ ಲವ್ ಮಾಡಿದಂಗೆ ಹೆಂಗಾಕತಿ? ಇಲ್ಲ ಇಲ್ಲ, ನಾನು ಲವ್ ಮಾಡ್ತಿರೋ ಹುಡುಗಿ ಅಣ್ಣನ ಕೂಟ ದೋಸ್ತಿ ಮಾಡಿದಂಗೆ ಆಕತಿ. ನೋಡು ನೋಡು, ವಿಚಾರ ಮಾಡಿ ನೋಡು, ನನ್ನ ಮಾತೊಳಗೆ ನಿನಗೆ ಸತ್ಯ ಕಾಣ್ತೈತಿಲ್ಲ ನೋಡು.
ಆದ್ರೂ ನೀನು ಈ ತರ ನಡ್ಕೊಳ್ಳೋದು ಸರಿ ಅಲ್ಲ ನೋಡು. ನನಗೆ ಇಷ್ಟ ಇಲ್ಲ ಅಂತ ಅಂದ್ಮೇಲೆ ಬಿಟ್ಟು ಬಿಡ್ಬೇಕು. ಹೊಳಮಳ ಹೊಳಮಳ ಈ ತರ ಮಾಡಬಾರ್ದು. ಸೂಜಿನಿ ಬಂದಿದ್ ಚಲೋನ ಆತ್ ಬಾ. ನೀನಾದ್ರೂ ಹೇಳು ಒಂದ್ ಸ್ವಲ್ಪ. ರಾಕೆ, ನಿಂಗಂತೂ ನಾಚಿಕೆ ಚರ್ಮ ಮಾನ ಮರ್ಯಾದೆ ಏನೂ ಇಲ್ಲೇ ಇಲ್ಲ ನೋಡು. ಅವ್ರ ಅಪ್ಪ ಅವ್ವ ಅದಾರಲ್ಲಿ ನೋಡಿದ್ರೆ ಏನ್ ಅನ್ಕೊಳಂಗಿಲ್ಲ. ಒಂದಿಟ್ಟು ಬುದ್ಧಿ ಬೇಡ ನಿನಗೆ?
ಫೋನ್ ಯಾಕೆ ಬರ್ತೀವಿ ಮಾರಾಯ ನಮ್ಮ ನಡು? ನಮ್ಮ ಅತ್ತಿ ಮಾವ, ನಾನು, ನಮ್ಮ ಹುಡುಗಿ, ಬಾವ ಬಾಮ ಇದ ನಾವು ಏನಾರ ಮಾಡ್ಕೋತೀವಿ. ನಿಂದ ಏನೈತಿ ಇಲ್ಲಿ ನಡು ಕೆಲಸ?
ನೋಡು ನೋಡು ಹೆಂಗ್ ಮಾತಾಡ್ತಾನ ಸೂಜಿ. ನಾ ಎಲ್ಲದಕ್ಕೂ ಒಪ್ಕೊಂಡೆ ಬಿಟ್ಟು ನನ್ನ ತರ ಮಾತಾಡ್ತಾನ. ಯಾರ ಅತ್ತಿ ಮಾವ, ಯಾರ್ ಬಾವ ಬಾಮ ಇದ, ಯಾರಿಗ್ ಹುಡುಗನ್ನಕತ್ತಿ ನೀನು?
ನೋಡು, ಹೊಳ್ಳ ಮಳ್ಳ ನನ್ನ ಬಾಯಿಲೆ ಕೇಳ್ಬೇಕಂತ ಆಸೆ ನಿನಗೆ. ಹೇಳ್ತೀನಿ ತಗೋ, ಅದಕ್ಕೇನಂತ. ನೀನು ನಮ್ಮ ಹುಡುಗಿ, ನಿಮ್ಮ ಅಪ್ಪ ಅವ್ವ ನಮ್ಮ ಅತ್ತಿ ಮಾವ, ಇನ್ನ ನಾನು ನಿಮ್ಮ ಬಾವ ಬಾಮೈದ.
ರಾಕ್ಯಾ, ಆಕಿಗೆ ಇಷ್ಟ ಇಲ್ಲ ಅಂತಂದ್ರು ಯಾಕೆ ಆಕಿ ಹಿಂದ ನಾಯಿಕೆತ್ತೆ ತಿರುಗಾಡ್ತಿ? ಬಿಟ್ಟು ಬಿಡು ಹೋಗ್ಲಿ.
ನೀ ಮಾತಾಡ್ಬೇಡ ಸುಜಿ, ನಮ್ಮ ನಡು. ಇಷ್ಟ ಆಯ್ತ ಇಲ್ಲ ನನಗೆಲ್ಲ ಗೊತ್ತೈತಿ. ನೀನ ತಣ್ಣಗ ಇರುತ್ತಲಿ.
ಯಾಕ ಅತ್ತಿ ಮುಂದೆ ಹೇಳ್ಬೇಕನು? ಬಾಳ ಮಾತಾಡಕತ್ತಿ. ನಡಿ, ಹೇಳ್ತ ನಡಿ ಇವತ್ತು ಅತ್ತಿ ಮುಂದೆ.
ಹೋಗಿ ಹೋಗಿ ಹೇಳ್ಕೊಳಗ ಯಾರು ಬೇಡ ಅಂತಾರು? ಯಾವತ್ತೋ ಒಂದಿನ ಮುಂದೆ ನಾನು ಹೇಳ್ಬೇಕಾ? ಇವತ್ತ ನೀನ ಹೇಳ್ಬಿಡ್ತಿ, ಇನ್ನ ಚಲೋ ಆಕೈತಲ್ಲ.
ಓ ಹೌದನ? ಆತ್ ತಗೋ ಹಂಗಾದ್ರೆ. ಆಯ್ತ್ ನಡಿ ನಿಂದ ಇವತ್ತು ಮನಿಗೆ.
ಏನಾತ? ಬರ್ರಿ ಹೋಗುನು, ಅಲ್ಲೇ ಅವ್ವ ಅಪ್ಪ ನಿಂತಾರ. ಏನಿಲ್ಲ, ಅದ ಏನಂದ್ರೆ.
ಹಾ ಬರ್ತೀವಣ್ಣ, ಬರಾಕತ್ತಿದ್ವಿ. ಇವ್ರ ಮಾತಾಡ್ಕೋತ ನಿಂತಾರ ನೋಡಿಲ್ಲಿ. ಈಕಿ ಸೂಜಿ ಬರೀ ಜಗಳನ ಮಾಡ್ತಾಳೆ ಯಾವಾಗ ನೋಡಿದ್ರು.
ಹೌದನ? ಹ್ಞೂ, ಬರ್ರಿ ಬರ್ರಿ, ಅಲ್ಲಿ ಅವ್ವ ಅಪ್ಪ ನಿಂತಾರ, ಹೋಗುನು ಬರ್ರಿ, ಬಾಲೆ ಹೋಗುನು. ಹ್ಞೂ ಬರ್ತೀನಿ ನಡಿ, ಮನಿಗೆ ಹೋಗಿ ಏನೋ ಹೇಳ್ತಾಳಂತ ಕೇಳಿ ಬರ್ತೀನಿ ತಡಿ. ಥೋ, ಏನ್ ಜಗಳ ಮಾಡ್ತಿ ಬಿಡ್ಲೆ. ಬಾ ಬಾ, ಯಾಕ ಗಾಡಿ ಒಟ್ಟು ಚಾಲೂ ಆಗೋಲ್ತು, ನೋಡ್ತೀನಿ ಬಾ.
ಅಬ್ಬಾ ಅಬ್ಬಾ, ಏನ್ ಕೆಟ್ಟದಿ ಪೂಜಿ ನೀನು? ನಾನೇ ಜಗಳ ಮಾಡ್ತಾನಂತ ಹೇಳ್ಬಿಟ್ಟಲ್ಲಿ ಅಣ್ಣನ್ ಮುಂದೆ. ಅಲ್ಲ ಸಾರಿ, ಮತ್ತೇನ್ ಹೇಳ್ಬೇಕಿತ್ತು ನಾನು ಹೇಳ ನೋಡುನು. ಅವನ ಹೆಸರು ಹೇಳ್ಬೇಕಿತ್ತಲ್ಲ. ಆಂಟಿ ನಿಂತಾನ್ ನೋಡಲ್ಲಿ. ಏ ನಡಿ, ಏನ್ ಮಕ ನೋಡ್ಕೊತ ನಿಂದಿರ್ತಿ? ರಾಕ್ಯಾ ನಡಿ.
ಈಗಾರ ಅರ್ಥ ಮಾಡ್ಕೊ, ನನ್ನ ಹೆಸರು ಹೇಳಾರ್ದ ನಿನ್ನ ಹೆಸರು ಹೇಳ್ಯಾಳ ಅಂತಂದ್ರೆ ನನ್ನ ಮ್ಯಾಲ ಲವ್ ಐತೆ ಅಂತ ಹೇಳಿ ಅರ್ಥ ಮಾಡ್ಕೊ ನೀನು.
ಯಾರು ಹೇಳಿದ್ರ ಲವ್ ಐತಂತ? ನಾನ ನಿನ್ನ ಹೆಸರು ಹಂಗೆ ಹೇಳಕ್ಕಾಕೈತೆ ಅಂತ ಹೇಳಿ ಸೂಜಿ ಹೆಸರು ಹೇಳಿದ್ನಷ್ಟ. ಆ ತರ ಏನಿಲ್ಲ, ನೀ ಏನೇನೋ ತಿಳ್ಕೊಬೇಡ.
ನಂಗೆಲ್ಲ ಗೊತ್ತಾಕತ್ ತಗೋ, ಅಟ್ಟು ಗೊತ್ತಾಗಂಗಿಲ್ಲ ಅಂತ ತಿಳಿದೇನು? ಡಮಾಲ್ ಡಿಮಿಲ್ ಡಕ್ಕ, ನಮ್ಮ ಅವ್ವನ ಸಸಿ ನೀನ ಪಕ್ಕ.
<laughs> ಪೂಜೆ, ಇದು ಮೊನ್ನೆ ಬಿಗ್ ಬಾಸ್ ಒಳಗೆ ಗಿಲ್ಲಿ ಹೇಳಿದ್ ಎಷ್ಟ್ ಚಂದ ಹೇಳಕತ್ತಿದ್ ಗೊತ್ತ ನಾವ? ಹುಚ್ಚೈತಿ ಅನ್ನ ಸೂಜಿ, ಕಾಮಿಡಿ ಇದೆ. ಏನ್ ಹೇಳಿ ಹೋದವ ಕೇಳಿಸ್ಕೊಂಡೇನು? ಏ ತೆಗಿಯತ್ತಾಗ, ಅವ್ ಏನಾರ ಹೇಳ್ಬಿಡು, ನಿನ್ ಮೇಲೆಲ್ಲ ಇರ್ತೈತಿ. ನಿನಗಿಷ್ಟ ಇದ್ರ ಆಕೈತಿ, ಇಲ್ಲಂದ್ರ ಇಲ್ಲ. ಬಾ ಬಾ, ಯಾಕೆ ತಲೆ ಕೆಡಿಸ್ಕೋತಿ, ಬಾ. ಆತ್ ತಗೋರಿ, ಇನ್ನು ನಾನು ಹೊಕ್ಕನ್ ಮನಿಗ್ ಬಾಳ ತತ್ ಕುಂತ ಚಾದು ಮಾಡ್ಬೇಕು ಹೋಗಿ. ಬಂದಾರ ಏನ್ ಮಾಡ್ಯಾರ ನೋಡ್ತೀನಿ. ಕುಂದ್ರ ಹೋಗುವಂತೆ, ಬಂದಿದ್ರ ಬರ್ತಾರ ತಗೋ ಇಲ್ಲಿ. ಬೇಡ ಬೇಡ ವೇಣಿ, ಹೊಕ್ಕನ್ ತೋರಿ. ಬಾಂಡ್ಯದು ಅದಾವಿನ್ನ ಅವನು ತಿಕ್ಬೇಕು. ಸೂಜಿ ಬರ್ತಾಳ, ಕುಂದ್ರ ಬಾಂಡ್ಯದು ತಿಕ್ತಾಳ. ಮತ್ತೆ ನೀ ಎಲ್ಲಿ ಮಾಡಕ್ ಹೋಗಿ ಈಗ ತಂಪನ್ಯಾಗ? ಬೇಡ ಬೇಡ, ನಾನ ತಿಕ್ತೀನಿ ತೋರಿ. ಇಲ್ಲ, ಪವಿತ್ರ ಬಂದಿದ್ಲಂದ್ರ ಆಕಿನ ತಿಕ್ತಾಳ. ಆತು ಹಂಗಾರ. ಶುಂಠಿ ಅಟ್ ಕೊಡ್ಲೇನ? ಆಗ ಕೊಡ್ಬೇಕ ನೀ ಮನೆಗೆ ಕೊಟ್ಟು ಒಯ್ಯ ಅಂತ ಹೇಳಿ ಮರ್ತ ಬಿಟ್ ನೋಡು. ಹಿಂದಾಗಡೆ ಸೂಜಿ ಕೈಯಾಗ ಕೊಟ್ಟು ಕಳಿಸ್ತೀನಿ ತಗೋ. ಬೇಕಾಕೈತ್ರಿ ಒಟ್ಟ ಇದು. ಹಂಗಾದ್ರೆ ಹಿಂದಾಗಡೆ ಕೊಡ್ರಿ ಸೂಜಿ ಕೈಯಾಗ, ಇಲ್ಲ ಪವಿತ್ರನ ಕಳಿಸ್ತೀನಿ ತಗೋರಿ, ಆಕಿ ಕೈಯಾಗ ಕೊಟ್ಬಿಡ್ರಿ ಒಟ್ಟ. ಕೊಡ್ತೀನಿ ತಗೋ, ಕೊಟ್ಟು ಕಳಿಸ್ತೀನಿ. ಯವ್ವ. ನೆಗಡಿ ಬಂತಂದ್ರ ಬಾಳ್ ಕೆಟ್ಟ ಯವ್ವ ಯವ್ವ. ಇನ್ನ ಜ್ವರ ಒಟ್ಟ ಸರದಾವಣ್ಣ. ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ದೌಡ್ ದೌಡ್ ಹೋಮ್ವರ್ಕ್ ಮುಗಿಸ ಬಿಗ್ ಬಾಸ್ ನೋಡಕ್ ಕುಂತ ಬಿಡ್ಬೇಕು ಇವತ್ತು. ನಿನ್ನೆ ಹಿಂಗಾತ್, ದೌಡ್ ಹೋಮ್ವರ್ಕ್ ಮಾಡಕ್ ಆಗ್ಲಿಲ್ಲ, ಬಿಗ್ ಬಾಸ್ ಚಂದಂಗ ನೋಡಕ್ ಆಗ್ಲಿಲ್ಲ. ಒಂದಿಟ್ಟು ಹೋಮ್ವರ್ಕ್ ಮಾಡೋದು, ಬಿಗ್ ಬಾಸ್ ನೋಡೋದು, ಹೋಮ್ವರ್ಕ್ ಮಾಡೋದು, ಬಿಗ್ ಬಾಸ್ ನೋಡೋದು ಆತ್. ಇವತ್ತು ಹೆಂಗಾರ ಮಾಡಿ ದೌಡ್ ದೌಡ್ ಹೋಮ್ವರ್ಕ್ ಮುಗಿಸಿ 9:30 ಅನ್ನೋದ್ರೊಳಗ ಬಿಗ್ ಬಾಸ್ ನೋಡಕ್ ಕುಂತ ಬಿಡ್ಬೇಕು ಟಿವಿ ಮುಂದೆ. ಅವ್ವ, ಎಲ್ಲಿ ಹೋಗಿದ್ದೆ ಎಷ್ಟೊತ್ತನ? ನಾ ಬಂದ್ ಎಷ್ಟೊತ್ತಾತ ಗೊತ್ತನ? ಅಲ್ಲೇ ಅತ್ತಿ ಮನೆ ಮುಂದೆ ಕುಂತಿದ್ನಲ್ಲ, ನೀ ಯಾವಾಗ ಬಂದಿ? ನೋಡ್ಲೇ ಇಲ್ಲ ಬಿಡು ನಾನು. ಹೌದನ? ನಾನು ಇವತ್ತ ಅಲ್ಲಿ ಅತ್ತಿ ಮನೆ ಮುಂದೆ ಹಾಸ್ ಬರ್ಲಿಲ್ಲ, ಹಿಂದ ಹಿಂದ ಸುತ್ತಾಸ್ ಬಂದಿವಿ. ಹೌದನ? ನಾನಲ್ಲಿ ಬರ್ಲಿಲ್ಲಲ್ಲ, ಅದಕ್ಕ ಬಂದಾಳ ಇಲ್ಲ ಅಂತ ಮಾಡಿದ್ನಿ. ಅವ್ವ, ನಾ ಆಗ ಬಂದನ್ ತಗೋ. ನಾ ಬರುತ್ಲೆ ಅಪ್ಪ ಹೇಳಿದ ನಿನಗ ಆರಾಮಿಲ್ಲ ಅಂತ ಹೇಳಿ, ಅದಕ್ಕ ಎಲ್ಲಾ ಬಾಂಡೆ ತಿಕ್ಕಿ ಕಸ ಗುಡಿಸಿ ದೇವ್ರ ಮುಂದೆ ದೀಪ ಹಚ್ಚಿ ಓದ್ಕೋತ ಕುಂದಿರ್ಬೇಕಂತ ಹೇಳಿ ಕುಂತಿದ್ನಿ, ನೀ ಬಂದಿ. ಹೌದಾ? ಚಲೋ ಆತ್ ಬಿಡೇವ. ನಾನು ಅದ ಅನ್ಕೋತ ಬಂದಿದ್ ನೋಡು. ಚಲೋ ಆತ್ ಬಿಡು. ಚಾ ಮಾಡ್ಕೊಡ್ಲೇನವ? ಬೇಡ ಬೇಡ, ಅಲ್ಲೇ ಅಲ್ಲಿ ಅತ್ತೆ ಅಂತಲ್ಲಿ ಹೋಗಿದ್ನೆಲ್ಲ, ಶುಂಠಿ ಚಾ ಮಾಡಿದ್ಲ, ಕುಡಿದ್ ಬನ್ನಿ ಈಗ. ಇಕ್ಕಟ್ಟ ನಾನ ಮಾಡ್ತೀನಿ ತಗೋ, ನಿಮ್ಮ ಅಪ್ಪ ಅದು ಬರಾನ. ಹ್ಞೂ ಅವ್ವ, ಹಂಗಾದ್ರೆ ಸರಿ, ನಾ ಓದ್ಕೋತ್ನವ. ಓದ್ಕೊರವ, ಓದ್ಕೋ ಓದ್ಕೋ.